ಇಲ್ಲೆಲ್ಲ ಸೇರಿರ್ತಕ್ಕಂಥ ಎಲ್ಲ ಭಕ್ತರುಂದವೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನೀವೆಲ್ಲ ಎಷ್ಟು ಅದ್ಭುತವಾದ ಜಾತ್ರೆ ಇಲ್ಲಿ ನಡೆದದಂತಂದ್ರೆ, ನಾವು ವಿಶೇಷವಾಗಿ ಎಲ್ಲ ಕಡೆ ಜನಗಳ ಜಾತ್ರೆ ನೋಡ್ತಿದ್ದೆ. ಈ ಕರ್ನಾಟಕದೊಳಗೆ ಜನಗಳಕ್ಕಿಂತ ದನಗಳ ಜಾತ್ರೆ ನೋಡ್ಬೇಕಾಗಿತ್ತಂದ್ರೆ ಅದು ಐಗಳಿ ಗ್ರಾಮಕ್ಕೆ ಬರ್ಬೇಕು. ಎಷ್ಟು ದನಗಳು ನಾನು ನೋಡಿ ಆಶ್ಚರ್ಯ ಅದೇ. ಇಲ್ಲಿ ನಿನ್ನೆ ಇವತ್ತು ಮೊನ್ನೆ ಇಲ್ಲಿ ದನಗಳ ಜಾತ್ರೆ ಬಹಳ ಅದ್ಭುತವಾಗಿ ನಡೀತು. ಮತ್ತು ಕೃಷಿ ಮೇಳ ಕೂಡ ಈ ಜಾತ್ರೆ ಮುಖಾಂತರ ನಡೀತು. ನಮ್ಮ ರೈತರಿಗೋಸ್ಕರ ಇಲ್ಲಿ ಕೃಷಿ ಮೇಳ ನಡೀತು. ಭಾಳ ಖುಷಿಯಾದ ವಿಚಾರ. ಯಾಕಂದ್ರೆ ಇವತ್ತಿನ ದಿವಸ ರೈತನಿಗೆ ಕಿಮ್ಮತ್ತಿಲ್ಲಾರ್ದಂಗೆ ಆಗ್ಬಿಟ್ಟದ. ಯಾಕಂದ್ರೆ ರೈತರಂದ್ರೆ ಒಂದು ಥರ ನೋಡುವಂಥ ಜನಾಂಗ ಹುಟ್ಟುಬಿಟ್ಟದ. ಯಾಕೆ ಇಲ್ಲಿ ಕುಂತಿರ್ತಕ್ಕಂಥ ತಾಯಂದರು ತಮ್ಮ ಮಕ್ಕಳಿಗೆ ಏನಾದರೂ ಹೆಣ್ಣು ನೋಡಾಕತ್ತಿದ್ರಂದ್ರೆ ರೈತರ ಮಕ್ಕಳಿಗೆ ಹೆಣ್ಣು ಕೊಡೋರ ಭಾಳ ಜನ ಕಡಿಮೆ ಆಗ್ಯಾರ ಇವತ್ತು, ಹೌದಿಲ್ಲ? ರೈತರಿಗೆ ಹೆಣ್ಣು ಕೊಡೋರ ಭಾಳ ಜನ ಕಡಿಮೆ ಆಗ್ಯಾರ. ಬರೇ ಗೌರ್ಮೆಂಟ್ ನೌಕರಿ ಅಂತಾರ. ನೀವು ಒಂದು ನೆನಪಿಟ್ಕೋರಿ, ಇಲ್ಲೆಲ್ಲ ಕುಂತಿರಲ್ಲ, ಈಗ ಯಾರಿಗೆ ಒಬ್ಬ ರೈತನಿಗೆ ಯಾರಿಗೆ 1 ಎಕರೆಯೋ 10 ಎಕರೆ ಯಾರೋ ಒಬ್ಬ ರೈತರಿಗಿರಲ್ಯಾಕ ಇನ್ನೂ ಒಂದು 10 ವರ್ಷ ಬಿಟ್ರೆ ಅವರು ಯಾವ ಲೆವೆಲಿಗೆ ಬೆಳಿತಾರಂದ್ರೆ ಕೇವಲ 1 ಎಕರೆ ಇದ್ದ ರೈತರ ಮುಂದೊಂದು ದಿನ 10 ವರ್ಷ ಬಿಟ್ರೆ ಹೆಲಿಕಾಪ್ಟರ್ದೊಳಗೆ ಅಡ್ಡಾಡುವಟ್ಟು ಮಟ್ಟಿಗೆ ಬೆಳಿತಾನಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಈ ಆಧುನಿಕ ಜಗತ್ತಿನೊಳಗೆ ಈಗ ಏನೇನೋ ಕೊಡೋರು ಭಾಳ ಜನ ಆಗ್ಯಾರ. ಏನು ಈ ಸದ್ಯದೊಳಗೆ 4G ಕೊಡಾಕತ್ತಾರ, ಮುಂದೆ ಬಿಟ್ರೆ 5G ಕೊಡೋರು ಭಾಳ ಜನ ಅದಾರ, 5Gನೂ ನಡ್ದದ ಈಗ. ಮುಂದೆ ಬಿಟ್ರೆ 10G ಕೊಡೋರು ಅದಾರ. ಇಷ್ಟ ತಲೆ ಒಳಗೆ ಇಟ್ಕೋರಿ, 4G ಕೊಡೋರು ಭಾಳ ಜನ ಅದಾರ, 5G ಕೊಡೋರು ಅದಾರ, ಮುಂದೆ ಬಿಟ್ರೆ 10G ಕೊಡೋರು ಭಾಳ ಜನ ಅದಾರ. ಆದ್ರೆ ನಮ್ಮ ಹೊಟ್ಟೆಗೆ ಗಂಜಿ ಕೊಡೋರು ಯಾರತ್ತಂದ್ರೆ ಅದು ಒಬ್ಬ ರೈತ ಮಾತ್ರ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅಂತ ರೈತನಿಗೆ ಕಿಮ್ಮತ್ತು ಕೊಡೋರು. ಮೊನ್ನೆ ಒಂದು ಪೇಪರ್ದೊಳಗೆ ಬಂದಿತ್ತು, ಇಲ್ಲೇ ಮುದೋಳ ಹತ್ರ ಪೇಪರ್ನೊಳಗೆ ಏನು ಬರ್ದಿತ್ತಂದ್ರೆ 12 ವರ್ಷವ ರೈತನ ಮಗ ಹೆಣ್ಣು ಹುಡಿ ಕುಡಿ ಕುಡಿಕ್ ಸಾಕಾಗಿ ಹೆಣ್ಣು ಸಿಗ್ಲಾರ ಕುರ್ಲ್ ಹಾಕೊಂಡು ತೀರ್ಕೊಂಡಿದ್ನಂತವ. ಅದಕ್ಕಿಂತ ಪರಿಸ್ಥಿತಿಗಳು ಇವತ್ತಿನ ದಿವಸ ನಿರ್ಮಾಣ ಆಗ್ಯಾವ. ಅದಕ್ಕಂತ ರೈತರಿಗೋಸ್ಕರ ಇಲ್ಲಿ ಕೃಷಿ ಮೇಳ ನಡೀತು. ಈ ಜಾತ್ರೆ ಅಂದ್ರೆ ಬರೇ ತೇರು ಎಳೆದು ಬಿಡೋದು ಅಷ್ಟೇ ಅಲ್ಲಿ. ಇಲ್ಲಿ ಶಿವಾನುಭವ ಗೋಷ್ಠಿ ಎಷ್ಟು ಅದ್ಭುತವಾದ ನೋಡ್ರಿ. ಸ್ವರ್ಗನ ಇಲ್ಲೇ ನಿರ್ಮಾಣ ಆಗಿದೆ ಏನು ಅನ್ಸೈತಿ. ನಾವೆಲ್ಲ ಹಳ್ಳಿಯಿಂದ ದಿಲ್ಲಿಗೆ ಹೋಗೋರು ಭಾಳ ಜನ ಇರ್ತಾರ, ಆದ್ರೆ ದಿಲ್ಲಿಯನ್ನೇ ಹಳ್ಳಿಗೆ ತರೋರು ಭಾಳ ಜನ ಕಡಿಮೆ ಇರ್ತಾರ. ಸತ್ತ ಮೇಲೆ ಎಲ್ಲಿ ಹೋಗುದೇವ? ಯವ್ವ ಎಲ್ಲಿ ಹೋಗುದು ಸತ್ತ ಮೇಲೆ? ಯಾರು ಹೇಳವಲ್ರಲ್ಲ, ಯಾರು ಹೋಗೋರ ಇಲ್ಲ ಏನಿಲ್ಲ. ಹಾ, ನಾ ಇಟ್ಟು ಜಿಗದು ಮಾತಾಡಕತ್ತ, ನಾನು ಹೋಗೋಣ. ಇಲ್ಲಿ ಕುಂತವ್ರು ಎಲ್ಲರೂ ಹೋಗೋದ. ಯಾರ ಹಣೆ ಬರ್ದೊಳಗೆ ಯಾವ ಟೈಮ್ದೊಳಗೆ ಏನು ಬರ್ದೈತೆ ಅದು ಆಗಬೇಕು. ಎಲ್ಲರೂ ಒಂದಲ್ಲ ಒಂದಿನ ದಿನ ಅದು ಎಲ್ಲರೂ ಹೋಗಬೇಕು. ಎಲ್ಲಿ ಹೋಗೋದೇವ ಸತ್ತ ಮೇಲೆ? ಸುಡಗಾಡ.
ಮಣ್ಣಾಗ. ಈ ಕಡೆ ಒಬ್ಬರು ಸ್ವರ್ಗ ಅಂತಾರ, ನರಕ ಅಂತಾರ, ಮಣ್ಣಾಗ ಅಂತಾರ, ಸ್ಮಶಾನ ಅಂತಾರ. ನೀವೇನು ಸ್ವರ್ಗ ನರಕ ಎಲ್ಲರೂ ಏನು ಹೇಳಾಕತ್ತಿರಲ್ಲ, ಯಾರ ನಿಮ್ಗೆ ಸತ್ತೋರು ಸ್ವರ್ಗ ಹೋಗ್ಮಟ್ಟಿನಿ ನರಕ ಹೋಗ್ಮಟ್ಟಿನಿ ಅಂತ ಯಾರ ನಿಮ್ಗೆ ಏನರ ಲೆಟ್ರ್ ಕಳಿಸ್ಯಾರ I reached ಇನ್ ಸ್ವರ್ಗ ಅಂತ ಕಳಿಸ್ಯಾರ? ಇಲ್ಲ. ಈ ಲೆಟ್ರ್ ಕಾಲ್ ಓದ್ಬಿಡ್ರಿ. ಈಗ ಆಧುನಿಕ ಕಾಲಕ್ಕೆ ಬಂದ್ರೆ ವಾಟ್ಸಪ್ ಮೆಸೇಜ್ ಮಾಡ್ಯಾರ ಏನು ಮತ್ತೆ? ಹಾ, ಇಲ್ಲ. ನೀವು ಇಷ್ಟ ಅರ್ಥ ಮಾಡ್ಕೋರಿ. ಮರಣದಿ ಮುಂದೇನು ಪ್ರೇತವೋ ಭೂತವೋ, ಮರಳಿ ಬಂದವರಿಲ್ಲ, ವರದಿ ತಂದವರಿಲ್ಲ. ಇಷ್ಟ ಅರ್ಥ ಮಾಡ್ಕೋರಿ. ನಾವು ಸತ್ತ ಮೇಲೆ ಯಾವ ನರಕಕ್ಕೋ ಇಲ್ಲೋ ಗೊತ್ತಿಲ್ಲ, ಯಾವ ಸ್ವರ್ಗಕ್ಕೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ನಿಜವಾದ ಸ್ವರ್ಗ ಇವತ್ತೇ ಎಲ್ಲಿ ನಿರ್ಮಾಣ ಆಗೈತೆ ಅಂದ್ರೆ ಈ ಐಗಳಿ ಕ್ರಾಸ್ದೊಳಗೆ ನಿಜವಾದ ಸ್ವರ್ಗ ನಿರ್ಮಾಣ ಆಗೈತೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ನಿಜವಾದ ಸ್ವರ್ಗ ಇದು. ನಾವೆಲ್ಲೆಲ್ಲಿ ಹೋದ್ರೆ ಏನೇನೋ ಕಳ್ಕೊತೇವೆ. ಮದ್ವಿಗೆ ಹೋದ್ರೆ ಮಕ್ಕಳು ಕಳ್ಕೋರು ಭಾಳ ಜನ ಅದಾರ. ಮದ್ವಿ ಸಡಗರ್ ನೋಡ್ಬೇಕು, ಅವ್ರು ಏನು ಬಂದಾರ, ಆ ಬೀಗರು ಬಂದಾರೋ ಬೀಜ್ರು ಬಂದಾರೋ, ಅವ್ರು ಯಾವ ಸೀರೆ ಹಾಕೊಂಬಂದಾರ, ಅವ್ರು ಯಾವ ಬಂಗಾರ ಹಾಕೊಂಬಂದಾರ. ಈ ಮದ್ವಿ ಸಡಗರದೊಳಗ ಮಕ್ಕಳು ಕಳ್ಕೋರು ಭಾಳ ಜನ ಅದಾರ. ಇನ್ನೆಲ್ಲೋ ಸಂತಿಗಳಿಗೆ ಹೋದ್ರ ರೊಕ್ಕ ಕಳ್ಕೋರು ಭಾಳ ಜನ ಅದಾರ. ಇನ್ನೆಲ್ಲೋ ಜಾತ್ರೆಗಳಿಗೆ ಹೋದ್ರ ತಮ್ಮನ್ ತಾವ ಕಳ್ಕೋರು ಭಾಳ ಜನ ಅದಾರ. ಆದ್ರೆ ಇಂಥ ಶಿವಾನುಭವ ಗೋಷ್ಠಿ ಒಳಗ ನಾವೇನ್ ಕಳ್ಕೋದ್ರಿ ಅಂತ ನೀವೆಲ್ಲರೂ ಕೂಡ ಪ್ರಶ್ನೆ ಮಾಡಿದ್ರ ಇಲ್ಲಿ ಬಂದು ನೀವೇನೂ ಕಳ್ಕೋದಿಲ್ಲ. ಇಲ್ಲಿ ಬಂದು ಇಲ್ಲಿ ಮಹಾತ್ಮರ ದರ್ಶನವನ್ನು ಪಡೆದುಕೊಂಡು ಇಲ್ಲಿ ನಿಮ್ಮನ್ನು ನೀವು ತಿಳ್ಕೊಳ್ಳೋದು ತೊಳ್ಕೊಳ್ಳೋದು ಅಷ್ಟೇ ಈ ಕಾರ್ಯಕ್ರಮ ಮುಖಾಂತರ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳೋದು. ಇಲ್ಲಿ ನಿಮ್ಮನ್ನು ನೀವು ತಿಳ್ಕೊಳ್ಳೋದು ಅಷ್ಟ. ಏನು ತಿಳ್ಕೊಳ್ದಂದ್ರ ನಿನ್ನನ್ನು ನೀ ತಿಳ್ಕೊಳ್ಳೋದು. ನಾ ಎದಕ್ಕೆ ಇಲ್ಲಿ ಬಂದೀನಿ? ತಾಯಿ ಗರ್ಭದಿಂದ ಈ ಭೂಮಿಗೆ ಬಂದೀನಿ, ಮತ್ತು ಭೂಗರ್ಭಕ್ಕೆ ಮುಂದೊಂದು ದಿನ ಹೋಗ್ತೇನೆ. ಈ ಸತ್ಯವನ್ನು ನಾವೆಲ್ಲರೂ ಕೂಡ ತಿಳ್ಕೊಬೇಕು. ಅದನ್ನೆಲ್ಲ ಬಿಟ್ಟು ನಾವು ಹೆಂಗೆ ಬದುಕಾಕತ್ತೇವ ಅಂತಂದ್ರೆ ಬರೇ ನಂದು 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 ಅಂತ ಬಡ್ದ್ಯಾಡ ಸಾಯಕತ್ಬಿಟ್ಟು, ಯಾ ಅಧಿಕಾರ ಶಾಶ್ವತ, ಬಂಗಾರ ಶಾಶ್ವತ, ಮನಿ ಮ್ಯಾಗ ಮನಿ ಕಟ್ಟಿದ ಮನಿ ಶಾಶ್ವತ, ದೊಡ್ಡ ಕಾರ್ ಶಾಶ್ವತ ಅಂತ ನಾವೆಲ್ಲರೂ ಆ ಭ್ರಮೆ ಒಳಗೆ ನಾವು ಇವತ್ತಿನ ದಿವಸ ಬದುಕಾಕತ್ತೆ. ಸ್ವಲ್ಪ ನೋಡ್ಬೇಕು, ಏನ್ರ ಸ್ವಲ್ಪ ಜಾಗ ಹಿಡ್ದಂತ ಸಾಕು, ಅವ್ನು ಹಿಡಿಯೋರ ಯಾರು ಇರಂಗಿಲ್ಲ. ನನ್ನ ಮುಂದೆ ಯಾರು, ನನ್ನ ಮುಂದೆ ಯಾರು, ನನ್ನ ಮುಂದೆ ಯಾರು, ಸೊಕ್ಕ ಜಾಸ್ತ. ಇಷ್ಟ ಅರ್ಥ ಮಾಡ್ಕೊರಿಯವ. ಭಾಳ ನನ್ನ ಮುಂದೆ ಯಾರು, ನನ್ನ ಮುಂದೆ ಯಾರು, ನನ್ನ ಮುಂದೆ ಯಾರು ಅಂತಾರಲ್ಲ, ಅವ್ರಿಗೆ ಒಂದ ಉತ್ತರ ಹೇಳ್ಬೇಕು ನೀವು. ಏನು ಉತ್ತರ ಹೇಳ್ಬೇಕು ಅಂತನ? ನನ್ನ ಮುಂದೆ ಯಾರು ಅಂದವ್ರ ಮುಂದೆ 3 ಗುಂಡ್ಲೆ 6 ಅಂದ್ಬೇಕು. ಅರ್ಥ ಆಯ್ತಾವ? ನನ್ನ ಮುಂದೆ ಯಾರು ನಿಮ್ಮ ಬಾಯಾಗ ಬರ್ಬೇಕದು, ಅದು ನಿಮಗೂ ಸತ್ಯ ಅರ್ಥ ಆಗ್ಬೇಕು. ನನ್ನ ಮುಂದೆ ಯಾರು 3 ಗುಂಡ್ಲೆ 6. 3 ಗುಂಡ್ಲೆ 6 ಅಂದ್ರೆ ಏನಂತಂದ್ರೆ, ನೀ ಎಟ್ಟ ಸೊಕ್ಕನಿಂದ ಎಂಥ ಬಂಗಾರ ತಗೋ, ಬೆಳ್ಳಿ ತಗೋ, ದೊಡ್ಡ ಕೋಟಿಗಟ್ಲೆ ಆಸ್ತಿ ಗಳಸ, ಆದ್ರ ಒಂದಲ್ಲ ಒಂದು ದಿನ ನಿನ್ನ ಎಷ್ಟು ಜಾಗದಾಗ ಅಗಿತಾರ ಅಂತಂದ್ರ 3/6 ಅಷ್ಟ ಜಾಗದಾಗ ನಿನ್ನ ಅಗಿತಾರ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಎಷ್ಟು ಗಳಿಸಿದ್ರು ಕೂಡ ನಮ್ನ ಅಗಿದೆ ಎಷ್ಟಂದ್ರ 3/6. ಅಷ್ಟು ಸತ್ಯ ಗೊತ್ತಿದ್ರು ಕೂಡ ನಾವು ನಂದು ನಂದು ಅಂತ ಬಡದಾಡಕತ್ತೆ. ಒಂದು ಕ್ವಶನ್ ಕೇಳ್ತೀನಿ ನೀವು, ಈ ಭೂಮಂಡಲದೊಳಗ ಎಷ್ಟೋ ಖಂಡಗಳದಾವ, ಒಂದು ಖಂಡ ನಮ್ದು ಯಾವುದು? ಯಾವುದು? ಏಷ್ಯಾ ಖಂಡ. ಈ ಸತ್ಯ ಅರ್ಥ ಮಾಡ್ಕೋಬೇಕು ಎಲ್ಲರೂ. ಏಷ್ಯಾ ಖಂಡದೊಳಗ ಎಷ್ಟೋ ದೇಶಗಳು ಬರ್ತಾವ, ಒಂದು ದೇಶ ನಮ್ದು ಯಾವುದು? ಯಾವ್ದಯ್ಯವ ನಮ್ಮ ದೇಶ? ಅದನ್ನಾರ ಚಂದ ಹೇಳ್ರಿ, ಪ್ರಸಾದ ಐತಲ್ಲಿ ಅಲ್ಲ, ಭಾರತ ದೇಶ. ಹೊಡ್ರಿ ಅವ್ನ್ ಚಪ್ಪಾಳೆ ಎಷ್ಟು ಚಂದ ಹೇಳ್ತಾನ ನೋಡು. ಈ ಭಾರತ ದೇಶದೊಳಗ ಎಷ್ಟೋ ರಾಜ್ಯಗಳು ಬರ್ತಾವ, ಒಂದು ರಾಜ್ಯ ನಮ್ದು ಯಾವುದು? ಕರ್ನಾಟಕ. ಈ ಕರ್ನಾಟಕ ರಾಜ್ಯದೊಳಗ ಎಷ್ಟೋ ಜಿಲ್ಲೆಗಳು ಬರ್ತಾವ, ಒಂದು ಜಿಲ್ಲೆ ನಮ್ದು ಯಾವುದು? ಯಾವುದು? ಬೆಳಗಾವಿ. ಈ ಬೆಳಗಾವಿ ಜಿಲ್ಲೆ ಒಳಗ ಎಷ್ಟೋ ತಾಲೂಕುಗಳು ಬರ್ತಾವು, ಎಲ್ಲ ತಾಲೂಕು ನಮ್ದ ಅಂತ ಹೇಳಕ್ಕಾಗಲ್ಲ, ಒಂದು ತಾಲೂಕು ಮಾತ್ರ ನಮ್ದು ಯಾವುದು? ಅಥಣಿ. ಈ ಅಥಣಿ ತಾಲೂಕಿನೊಳಗ ಎಷ್ಟೋ ಹಳ್ಳಿಗಳು ಬರ್ತಾವು, ಒಂದು ಹಳ್ಳಿ ನಮ್ದು. ಭಾಳ ಹಳ್ಳಿಯವರು ಬಂದಿರಿ ನೀವು, ಅದಕ್ಕೆ ಹಳ್ಳಿ ಹೆಸರು ಕೇಳಂಗಿಲ್ಲ. ಒಂದು ಹಳ್ಳಿ ನಮ್ದು ಅಥಣಿ ತಾಲೂಕಿನೊಳಗ. ಆ ಹಳ್ಳಿ ಒಳಗ ಎಷ್ಟೋ ಓಣಿಗಳು ಬರ್ತಾವ, ಒಂದು ಓಣಿ ಮಾತ್ರ ನಮ್ದು. ಆ ಓಣಿ ಒಳಗ ಎಷ್ಟೋ ಮನಿಗಳು ಬರ್ತಾವ, ಒಂದು ಮನಿ ಮಾತ್ರ ನಮ್ದು. ಆ ಮನಿ ಒಳಗ ಎಷ್ಟೋ ರೂಮ್ಗಳು ಬರ್ತಾವ ಅಂತ ಎಲ್ಲ ರೂಮ್ ನಮ್ದು ಅಲ್ಲ, ಒಂದು ಬೆಡ್ರೂಮ್ ಮಾತ್ರ ನಮ್ದು. ಆ ಬೆಡ್ರೂಮ್ದೊಳಗ ಎಷ್ಟೋ ಜಾಗ ಐತೆ ಅಂತ ಉಳ್ಳಾಡ್ಕೊತ ಮಕ್ಕೊಳಕ್ಕಾಗಲ್ಲ. ದೊಡ್ಡ ಬೆಡ್ರೂಮ್ ಐತೆ ಅಂತ ಉಳ್ಳಾಡ್ಕೊತ ಮಕ್ಕೋತೀರೇನು? ಅದು ನಂದ ಜಾಗ, ಇದು ನಂದ ಜಾಗ, ಇದು ಜಾಗ ಇಲ್ಲ. ಆ ಬೆಡ್ರೂಮ್ದೊಳಗ ಎಷ್ಟ ಜಾಗ ಇದ್ರೂ ಕೂಡ ನಾವು ಮಲ್ಕೊಳ್ಳುವಂಥ ಜಾಗ ಎಷ್ಟಂದ್ರ ಅರ್ಧ ಮಂಚದಟ್ಟ ಅಟ್ಟ ನಮ್ಮ ಜಾಗ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ನಾವು ಎಷ್ಟು ಗಳಿಸಿದ್ರು ಕೂಡ ನಾವು ಮಲ್ಕೊಳ್ಳುವಂಥ ಜಾಗ ಎಷ್ಟಂತಂದ್ರ ಅದು ಅರ್ಧ ಮಂಚದಟ್ಟ ಅಟ್ಟ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಆನೆ ಬಂಡಿ ಭಂಡಾರವಿರ್ದೊಡೇನ ತಾನುಂಬುದು ಪಡಿ ಅಕ್ಕಿ, ಒಂದಾವಿನ ಹಾಲು ಮಲಗುವುದು ಅರ್ಧ ಮಂಚ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಈ ಭೂಮಿ ಮೇಲೆ ಬಂದವಿ, ಯಾರು ಕೂಡ ಶಾಶ್ವತವಿಲ್ಲ. ಬರುವಾಗೂ ಖಾಲಿ ಕೈಲೇ ಬಂದವಿ, ಹೋಗುವಾಗೂ ಖಾಲಿ ಕೈಲೇನೆ ಹೋಕ್ಕೇವಿ. ಯಾರು ಕೂಡ ಯಾರ ಜೊತೆನೂ ಕೂಡ ದ್ವೇಷದಿಂದ ಬದುಕಬೇಡ್ರಿ, ದ್ವೇಷ ಬಿಡ್ರಿ, ಪ್ರೀತಿ ಮಾಡೋದು ನೀವೆಲ್ಲರೂ ಕೂಡ ಕಲೀರಿ. ಯಾವುದು ಶಾಶ್ವತವಲ್ಲ, ಬರಿಗೈಲೇ ಬಂದೆ ಹೋಗುವಾಗ ಯಾರ ಒಯ್ದಿದ್ ನೋಡ್ರಿ ಏನ್ರ ಆ ಲಾಸ್ಟ್ ಕುನ್ಯಾಗ ಇಟ್ಟಿರ್ತಾರ. ಕುನ್ಯಾಗ ಇಟ್ಟಾಗ ಒಬ್ಬ ಸ್ವಾಮಿ ಇಳಿದಿರ್ತಾನ ಅಲ್ಲಿ. ಇಳಿದ ಕೇಸಿಂದ ಅಂತಿರ್ತಾನವ, ಏನ್ ಅಂತಿರ್ತಾನ? ಲಾಸ್ಟ್ ಮುಖ ನೋಡ್ಕೊಂಬಿಡ್ರಿ ಅಂತಿರ್ತಾನವ. ಹೌದಿಲ್ಲ ಅಂತಿರ್ತಾನಿಲ್ಲ? ನೀವು ಇಟ್ಟ ಸತ್ಯ ಅರ್ಥ ಮಾಡ್ಕೋಬೇಕ. ಆ ಸ್ವಾಮಿ ಏನ್ ಅಂತಿರ್ತಾನಂದ್ರ ಲಾಸ್ಟ್ ಮುಖ ನೋಡ್ರಿ ಅಂತ ಏನ್ ಅಂತಿರಂಗಿಲ್ಲ. ಅಪ್ಪಿ ತಪ್ಪಿ ಅವ್ನ ಕಿವ್ಯಾಗ ಕೊಳ್ಳಾಗ ಏನ್ರ ಬಂಗಾರ ಬಿಟ್ರೇನು ಲಾಸ್ಟ್ ನೋಡ್ಕೊಂಬಿಡ್ರಿ ಅಂತಿರ್ತಾನ.
ಆದ್ರೆ ಈ ಸತ್ಯ ನಮ್ಗೆ ಯಾರಿಗೂ ಅರ್ಥ ಆಗೋದಿಲ್ಲ. ಅದಕ್ಕಿಟ್ಟ ನಶ್ವರ ಐತೆವ ಈ ಜಗತ್ತನ್ನೋದು. ಅದಕ್ಕೆ ಅದಕ್ಕೂ ಯಾರು ಕೂಡ ಬಡ್ದಾಡಕ್ಕೆ ಹೋಗ್ಬೇಡ್ರಿ. ಈ ಚಂದ ಮನಿ ಒಳಗೆ ಹೆಂಡ್ತಿ ಜೋಡಿ ಚಂದ ಬದುಕ್ರಿ. ಸ್ವಲ್ಪ ಮನ್ಯಾಗ ಏನ್ರ ಬತ್ತಂದ್ರೆ ಜಗಳ ಸ್ಟಾರ್ಟ ನಿಮ್ಮ. ಅದಕ್ಕೆ ಚಂದ ಪ್ರೀತಿಯಿಂದ ಬದುಕ್ರಿ. ಗಂಡ ಹೆಂಡ್ತಿ ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅಂತಕ್ಕಂಥ ಸತ್ಯ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳೋ. ನೀವು ಸಂಸಾರದೊಳಗೆ ಭಾಳತ್ಕೇನು ಜಗಳಾಡಲ್ಲ, ನೀವು ಇಟ್ಟಿಟ್ಕ ಜಗಳಾಡ್ತೀರಿ. ಒಂದು ರಾತ್ರಿ 12 ಗಂಟೆಗೆ ಹೆಂಡ್ತಿ ಫೋನಿಗೆ ಒಂದು ಮೆಸೇಜ್ ಬಂತು. ಹಾಂ ಇರ್ ಯವ್ವ, ಇಲ್ಲಿ ಲಕ್ಷ ಕೊಡ್ರಿ. ಭಕ್ತಿ ಪರವಶೆ ಒಕ್ಕಿ ಬಿಟ್ಟೈತೆ ಒಳಗ. ಎಲ್ಲಿಗೆ ನಿಂತಿದ್ನೇವನ? ಎಲ್ಲಿಗೆ ಯವ್ವ? ನಿಮ್ನ ಹೇಳಾಕ ಕರ್ಸೀವಿ. ಹಾ, ಏನ ನನಗ ಮರೆತು ಹೋತದ ಏನು ಹೇಳಾಕತ್ತಿದ್ದೆ ಅನ್ನೋದು ಆ ಮುತ್ಯನ ಗದ್ದಲದೊಳಗೆ. ಆ ನೆನಪಾಯ್ತು ನೋಡು, ಜೋರ್ ಚಪ್ಪಾಳೆ ತಟ್ರ ಅವ್ರಿಗೆ. ಎಷ್ಟು ಲಕ್ಷ ಕೊಟ್ಟು ಕೇಳಾಕತ್ತೀರ ನೋಡಿ ನಾವೆಲ್ಲ. ಆ ಇಟ್ಟಿಟ್ಕ ಸಂಸಾರದೊಳಗೆ ಎಟ್ಟಿಟ್ಕ ಜಗಳ ಬರ್ತಾವ ಅನ್ನೋದು ಕೇಳಾಕತ್ತೀನಿ ನಿಮಗೆ. ರಾತ್ರಿ 12 ಗಂಟೆ ಆಗಿತ್ತು, ಹೆಂಡ್ತಿ ಫೋನಿಗೆ ಒಂದು ಮೆಸೇಜ್ ಬಂತು. ಅದನ್ನು ಗಂಡ ಎದ್ದು ಕುಂತು ನೋಡಿ ಕೇಸಿಂದ ಈಗ 12 ಗಂಟೆ ಆಗೈತಿ, ಇಟ್ಟೋತ್ನ್ಯಾಗ ನನ್ನ ಹೆಂಡ್ತಿಗೆ ಯಾವ ಮೆಸೇಜ್ ಮಾಡ್ಯಾನ ಅಂತ ತಿಳ್ಕೊಂಡ ಗಂಡ ಎದ್ದು ಕುಂತು ನೋಡಿದ, ಫೋನ್ ತೆಗೆದು ನೋಡಿದ, ಹೆಂಡ್ತಿ ಫೋನಿಗೆ ಬ್ಯೂಟಿಫುಲ್ ಅಂತ ಮೆಸೇಜ್ ಬಂದಿದ್ದು ಓದಿದ್ದ ಇವ. ಅದು ಹೆಂಡ್ತಿ ಗೆಬ್ಬಿಸಿ ಕೇಸಿಂದ ಏನು ಮಾಡಿದ್ನಂದ್ರೆ ಹೆಂಡ್ತಿ ಕಪಾಳ ಪಡ್ಡಣಂಗೆ ಹೊಡೆದಂತ. ಈಗ 12 ಗಂಟೆ ಆಗೈತಿ, ಇಟ್ಟೊತ್ನ್ಯಾಗ ನಿನಗೆ ಯಾವ ಮೆಸೇಜ್ ಮಾಡ್ಯಾನ ಕರೆ ಹೇಳತ್ತಂದಾಗ ಆಗ ಹೆಂಡ್ತಿ ಎದ್ದು ಕುಂತು ನೋಡಿ ಕೇಸಿಂದ ಆ ಮೆಸೇಜ್ ಫೋನ್ ನೋಡಿ ಕೇಸಿಂದ ಗಂಡಗೆ ಒಂದು ಸ್ವಲ್ಪ ಈ ಕಡೆ ಒಳ್ಳಿಸಿ ಗಂಡನ ಕಪಾಳಕ್ಕೆ ಪಡ್ಡನಂಗೆ ಹೊಡೆದ್ರೆ ಗಾಡಿಗೆ ಬಡ್ದು ಬರ್ತಾನಂತ ಅವ. ಗಾಡಿಗೆ ಬಡ್ದು ಬಂದು ಕೇಳಿದ್ನಂತ, ಅಲ್ಲ ನಿನಗೆ ಮೆಸೇಜ್ ಬಂದದ, ಅದಕ್ಕೆ ನಾನು ನಿನಗೆ ಹೊಡೆದಿ, ನೀ ನನಗೆ ಯಾಕೆ ಹೊಡೆದಿ ಅಂತ ಹೆಂಡ್ತಿ ಕೇಳಿದಾಗ ಆ ಹೆಂಡ್ತಿ ಹೇಳಿದ್ಲಂತ, ಹುಚ್ಚುಗೊಟ್ಟಿ ಕಣ್ಣಾಗೇನು ಸಗಣಿ ತುರ್ಕೊಂಡು ಏನೋ ಕಣ್ಣು ಬಿಟ್ಟು ನೋಡು ಒಂದು ಸ್ವಲ್ಪ, ಅದು ಫೋನ ಬ್ಯೂಟಿಫುಲ್ ಮೆಸೇಜ್ ಬಂದಿಲ್ಲ, ಅಲ್ಲಿ ಫೋನ ಚಾರ್ಜ್ ಇಟ್ಟಿದ್ಯಾ, ಅದು ಚಾರ್ಜ್ ಫುಲ್ ಆಗಿ ಅದು ಬ್ಯಾಟ್ರಿ ಫುಲ್ ಮೆಸೇಜ್ ಬಂದದ, ಚಂದ ಕಣ್ಣು ಬಿಟ್ಟು ನೋಡಲ್ಲ ಅಂತ. ಅದಕ್ಕೆ ಸಂಸಾರದೊಳಗೆ ಭಾಳದಕ್ಕೇನು ಜಗಳಾಡಲ್ಲ, ಇಟ್ಟಿಟ್ಕ ಜಗಳಾಡ. ಅದಕ್ಕೆ ಹೇಳ್ತೀನಿ, ನೀವು ಸಂಸಾರ ಅಂದ ಮ್ಯಾಗ ಜಗಳ ಇರುವ. ಅದಕ್ಕೆ ನಿಮ್ಗೆ ಹೇಳೋದೇನತ್ತಂದ್ರೆ ಜಗಳಾಡ್ರಿ, ಬೇಡ ಅನ್ನೋದಿಲ್ಲ. ನಿಮ್ಮ ಜಗಳ ಎಲ್ಲಿರ್ಬೇಕಂದ್ರೆ ನಾಲ್ಕು ಗೋಡೆಗಳ ಮಧ್ಯೆ ಅಷ್ಟ ನಿಮ್ಮ ಜಗಳ ಇರ್ಬೇಕು. ಆ ಜಗಳ ಹೊರಗೆ ಬರಾಕ್ ಬಿಡಬೇಡ್ರಿ. ಹೊರಗೆ ಬಂದ್ರು ಬರಲ್ಲ ಯಾಕ, ಆದ್ರೆ ಆ ಜಗಳ ಪಂಚಾಯತಿ ಕಟ್ಟಿ ಹತ್ಸಕ್ ಬಿಡಬೇಡ್ರಿ. ಪಂಚಾಯತಿ ಕಟ್ಟಿ ಹತ್ತಿದ್ರು ಹತ್ತಲ್ಲ ಯಾಕೆ, ಲಾಸ್ಟ್ ಆಗಿದ್ದ. ಆದ್ರೆ ಆ ಜಗಳ ಪೊಲೀಸ್ ಮೆಟ್ಲ ಹತ್ತಕ್ ಬಿಡಬೇಡ್ರಿ.
ಪೊಲೀಸ್ ಮೆಟ್ಲ ಹತ್ತಿದ್ರು ಹತ್ತಲ್ಲ ಯಾಕ, ಆದ್ರೆ ಆ ಜಗಳ FIR ಹರ್ಸಕ್ಕೆ ಹೋಗ್ಬೇಡ್ರಿ. FIR ಹರ್ಸಿದ್ರು ಹರ್ಸಲ್ಲ ಯಾಕ ಆಗಿದ್ದಲ್ಲಿ, ಆದ್ರೆ ಆ ಜಗಳ ಕೋರ್ಟ್ ಮೆಟ್ಲ ಹತ್ತಕ್ಕೆ ಬಿಡಬೇಡ್ರಿ. ಈ ಕಡೆ ಕೋರ್ಟ್ ಮೆಟ್ಲ ಹತ್ತಿದ್ರೆ ಜಾಮೀನು ಇಲ್ಲ, ಜಮೀನು ಇಲ್ಲ, ಮುಖ ಮಾರಿ ಒಣಗಿಸ್ಕೊಂಡು ಮನೆಗೆ ಬಂದು ಊರಿಗೆ ಬ್ಯಾಸರ ಆಗಕ್ಕೆ ಹೋಗ್ಬೇಡ್ರಿ ಅಂತ ನಿಮ್ಗೊಂದು ಒಳ್ಳೆ ಸಂದೇಶ ಹೇಳ್ತೀನಿ. ಒಟ್ಟ ಯಾರು ಕೂಡ ಮನ್ಯಾಗ ಜಗಳ ಆಡಕ್ಕೆ ಇಟ್ಟು ಚಪ್ಪಾಳೆನೂ ಹೊಡ್ತೀರಿ, ಮನೆಗೆ ಹೋಗಿ ಗಂಡನ ಕುತ್ತಿಗೆನೂ ಹಿಡಿತೀರಿ ನೀವು. ಅಟ್ಟು ಸರ್ ಎಲ್ಲ ಗೌರ್ಮೆಂಟ್ ನಿಮ್ಗೆ ಫ್ರೀ ಮಾಡಿಬಿಟ್ಟಾರ, ಏನು ಮಾಡೋದು ಎಲ್ಲ ಅವನ ನಿಮ್ದು ಎಲ್ಲ ಕಡೆ. ಪಾಪ ಎಲ್ಲ ಎಲೆಕ್ಷನ್ದೊಳಗೆ ಅಂಗಿ ಹರ್ಕೊಂಡು ಪ್ರಚಾರ ಮಾಡುವ ಅವು ಅವಕ್ರ ಎಲ್ಲ ಉಪಯೋಗ ತಗೊಳಕತ್ತವ್ರು ನೀವು. ಇವತ್ತು ಗಣ ಮಕ್ಕಳಿಗೆ ಬಸ್ನ್ಯಾಗ ನಿಂದ್ರಾಕ ಜಾಗಿಲ್ಲ ನೀವು. ಹಾಗೆಲ್ಲ ನೀವು ಪಾಪ ಹೆಣ್ಣು ಮಕ್ಕಳಿಗೆ ಒಂದು ವಿಶೇಷ ಗೌರವ ಕೊಟ್ಟಿರ್ತಕ್ಕಂಥ ಏನದು ಯಾವುದಾದ್ರೂ ಸರ್ಕಾರ ಇದ್ರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಈಗ ಹೆಂಗಿತ್ತಂದ್ರೆ ಒಂದಾನೊಂದು ಕಾಲದೊಳಗೆ ಹೆಂಗಿತ್ತಂದ್ರೆ ಹೆಣ್ಮಕ್ಳಂದ್ರೆ ಕೇವಲ 4 ಗೋಡೆಗಳ ಮಧ್ಯೆ ಅಷ್ಟೇ ಇರ್ಬೇಕು, ಅವ್ರಿಗೆ ಸ್ವತಂತ್ರ ಇಲ್ಲ. ಬರೇ ಕೆಲಸ ಮಾಡುವಂಥ ಮಿಷನ್, ಮಕ್ಕಳು ನಡೆಯುವಂಥ ಮಿಷನ್ ಅಂತ ಎಲ್ಲ ಹೆಣ್ಮಕ್ಳನ್ನ ತಿಳ್ಕೊಂಡಿತ್ತು ನಮ್ಮ ಸಮಾಜ. ಎಟ್ಟು ಹೆಣ್ಮಕ್ಳನ್ನ ಹೆಂಗೆ ನೋಡ್ತಿತ್ತಂದ್ರೆ ಏನಾದರೂ ಹೆಣ್ಣು ಹುಟ್ಟಿದ್ರೆ ಪೀಡ ಅಂತಿತ್ತು, ಗಂಡು ಹುಟ್ಟಿದ್ರೆ ಪೇಡ ಅನ್ಸ್ತಿತ್ತು. ಹೆಣ್ಣು ಹುಟ್ಟಿದ್ರ ಒರೆ ಅಂತಿತ್ತು, ಗಂಡು ಹುಟ್ಟಿದ್ರ ದೊರೆ ಅಂತಿತ್ತು ನಮ್ಮ ಸಮಾಜ. ಅದನ್ನೆಲ್ಲ ಹೋಗಲಾಡಿಸಿ ಹೆಣ್ಣು ಬೇರೆ ಅಲ್ಲ, ಗಂಡು ಬೇರೆ ಅಲ್ಲ, ಎಲ್ಲವೂ ಕೂಡ ಒಂದೇ ಅಂತಕ್ಕಂಥ, ಎಲ್ಲರೂ ಸಮಾನರ ಅಂತಕ್ಕಂಥ ತಿಳಿಸಿರ್ತಕ್ಕಂಥ ಒಂದು ಶತಮಾನ ಯಾವುದಾದ್ರೂ ಇದ್ರೆ ಅದು 12ನೇ ಶತಮಾನ ಅಂತಕ್ಕಂಥದ್ದು ನಾವೇನು ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅದೇ ಒಂದು ಪರಂಪರೆಯನ್ನು ಇಟ್ಕೊಂಡು ಎಲ್ಲರಿಗೂ ಕೂಡ ಸಮಬಾಳು ಅಂತ ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇದೆ. ಎಲ್ಲರಿಗೂ ಒಳ್ಳೇದಲ್ಲಿ, ಅದರ ಸದುಪಯೋಗ ನೀವು ಪಡ್ಕೋರಿ, ಬ್ಯಾಡ ಅನ್ನೋದಿಲ್ಲ. ಆದ್ರೆ ನಮ್ಮ ಗಂಡ್ಮಕ್ಳಿಗೆ ಒಂದು ಸ್ವಲ್ಪ ಮರ್ಯಾದೆ ಕೊಡ್ರಿ, ನೀವೆಲ್ಲರೂ ಕೂಡ ಕೊಡ್ರಿ ಅಂತಕ್ಕಂಥದ್ದು ನಿಮ್ಮೆಲ್ಲರೂ ಕೂಡ ಹೇಳಿ. ಈಗ ಸಮಯ ಭಾಳ ಹೊತ್ತಾಗ್ಯದ, ಇನ್ನೂ ಹಲವಾರು ಪರಮ ಪೂಜ್ಯರು ನಮ್ಮ ಲಕ್ಷ್ಮಣ್ ಸವದಿಯವರು ಕೂಡ ಮಾತನಾಡೋರಿದ್ದಾರೆ. ಈ ಜನಪ್ರಿಯ ಶಾಸಕರು ನಮ್ಮ ಅಜ್ಜರು ಅವರ ಒಂದು ನೇತೃತ್ವದೊಳಗೆ ಈ ಕಾರ್ಯಕ್ರಮ ಪ್ರತಿ ವರ್ಷ ನಡೀತಾ ಬಂದದ. ಅದಕ್ಕೆ ಅವ್ರು ನೋಡ್ರಿ, ಇಟ್ಟ ಸಣ್ಣ ವಯಸ್ಸು ಅವ್ರದ್ದು ನೋಡ್ರಿ, ನಮ್ಮ ಜಮಖಂಡಿ ಕಮಡೊಳ್ಳಿ ಅಲ್ಲಿ ಇಬ್ಬರದು ಅಕ್ಕಪಕ್ಕದೊಳಗ ಮಠ, ಮತ್ತು ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕಿನೊಳಗೆ ನಮ್ಮ ಶಾಖಾ ಮಠ ಅದಾವ ಉಲಗೂರ್ದೊಳಗೆ, ಮತ್ತು ಅವ್ರದ್ದು ಕೂಡ ಕಮಡೊಳ್ಳಿ ಒಳಗೆ, ಅಲ್ಲೂ ಅಕ್ಕಪಕ್ಕದೊಳಗೆ ನಮ್ಮ ಮಠಗಳದಾವು. ಮತ್ತು ನಾವು ಶಿವಯೋಗ ಮಂದಿರದೊಳಗೆ ಇಬ್ಬರು ಅಧ್ಯಯನ ಮಾಡಾಕತ್ತಿದ್ದೀವಿ, ಅಲ್ಲಿ ನಮ್ಮ ಇಬ್ಬರು ರೂಮ್ ಎಲ್ಲಿದ್ದು ಅಂದ್ರೆ ಅಕ್ಕಪಕ್ಕದೊಳಗೆ ಇದ್ರು. ಎಲ್ಲಿ ಹೋದ್ರು ಅವರು ಅಕ್ಕಪಕ್ಕ, ಇವರು ಅಕ್ಕಪಕ್ಕ, ಹಿಂಗೆ ಇಬ್ಬರು ಕೂಡ ನಾವು ಬಂದಿದ್ದೇವ್ರಿ. ಅವ್ರು ಸಣ್ಣ ವಯಸ್ಸಾದರೂ ಕೂಡ ಇಟ್ಟು ದೊಡ್ಡ ಜವಾಬ್ದಾರಿ ತಗೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದಾರೆ. ಅಜ್ಜವರಿಗೆ ಒಂದು ಸರ್ತಿ ಜೋರ್ ಚಪ್ಪಾಳೆ ತಟ್ಟಿ ಅವ್ರಿಗೆ ಅಭಿನಂದನೆ ಸಲ್ಲಿಸಿ. ಮತ್ತು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮ ಎಲ್ಲ ಶಿವಪ್ರಸಾದ್ ಅವ್ರಿಗೆ, ನಮ್ಮ ಅಮ್ಮವ್ರಿಗೆ, ಅವರು ಕೂಡ ಜೋರ್ ಚಪ್ಪಾಳೆ ತಟ್ರಿ.
ಮತ್ತು ನಮ್ಮ ಲಕ್ಷ್ಮಣ್ ಸವದಿ ಅವರು ನಮ್ಮ ಜನಪ್ರಿಯ ಶಾಸಕರು, ಅವರು ಕೂಡ ಜೋರು ಚಪ್ಪಾಳೆ ತಟ್ರಿ. ಮತ್ತೆ ಹಗಲು ಇಲ್ಲೆಲ್ಲ ಮುಖ್ಯ ಅತಿಥಿಗಳು ಏನು ಬಂದಾರಲ್ಲ, ಅವ್ರಿಗೂ ಜೋರು ಚಪ್ಪಾಳೆ ತಟ್ರಿ. ಮತ್ತು ಅವರು ಇವರನ್ನದೇ ನಮ್ಮ ಈ ಕಮಿಟಿಯವರು ಎಲ್ಲ ಯುವಕರಾಗಿರ್ಬೋದು, ಹಿರಿಯರಾಗಿರ್ಬೋದು, ಇಟ್ಟು ಅದ್ಭುತವಾಗಿ ಜಾತ್ರೆ ಮಾಡಾಕತ್ತಾರಲ್ಲ, ಆ ಎಲ್ಲ ಕಮಿಟಿಯ ಸದಸ್ಯರಿಗೂ ಜೋರು ಚಪ್ಪಾಳೆ ತಟ್ರಿ. ಮತ್ತು ಇಲ್ಲಿ ಎಲ್ಲ ಹಿರಿಯರು ಬಂದಿರಲ್ಲ ಎಲ್ಲ ಈ ಕಾರ್ಯಕ್ರಮಕ್ಕೆ, ನೀವು ಒಂದ್ಸತ ಜೋರು ಚಪ್ಪಾಳೆ ತಟ್ಕೋರಿ. ಮತ್ತು ನಮ್ಮ ಸೌಂಡ್ ಸಿಸ್ಟಮ್ದವ್ರು ಇಟ್ಟು ಚಲೋ ಸೌಂಡ್ ಸಿಸ್ಟಮ್ ಕೊಡಾಕ್ತಾರೆ, ಅವ್ರಿಗೂ ಜೋರು ಚಪ್ಪಾಳೆ ತಟ್ರಿ. ಮತ್ತು ನಮ್ಮ ಫೋಟೋಗ್ರಾಫರ್ ಅಣ್ಣ ಚಲೋ ಚಲೋ ಫೋಟೋ ಹೊಡ್ಯಾಕತ್ತಾನ. ನಮ್ಮ ಯಾರ ಮಾತು ಕೇಳ್ಕಂದ್ರು ಈ ಜಗತ್ತಿನೊಳಗೆ ಅವ್ರ ಮಾತು ಕೇಳಬೇಕು ನಾವು. ಅವ್ರು ಎಷ್ಟು ಚಂದ ಹೇಳತ್ತಾರ ಅಂತಂದ್ರೆ ಇಟ್ಟ ಅರ್ಥ ಮಾಡ್ಕೊರವ. ಅವ್ರು ಫೋಟೋ ಹೊಡಿವಾಗ ಒಂದು ಮಾತು ಅಂತಿರ್ತಾರೆ, ಏನು ಅಂತಿರ್ತಾರೆ ಅಂದ್ರೆ ಜಸ್ಟ್ ಸ್ಮೈಲ್ ಸ್ಮೈಲ್ ಪ್ಲೀಸ್ ಅಂತಿರ್ತಾರೆ. ನೀವು ಇಟ್ಟ ಅರ್ಥ ಮಾಡ್ಕೊರಿ. ನಾವು ಫೋಟೋ ಹೊಡಿವಾಗ ಅವಾಗ ಸ್ಮೈಲ್ ಕೊಟ್ರೆ ಆ ಫೋಟೋದಾಗ ಅಷ್ಟ ಚಂದ ಕಾಣ್ತೇವಿ. ನಾವು ಜೀವನ ಪರ್ಯಂತರ ಸ್ಮೈಲ್ ಕೊಟ್ಕೋತ ಇದ್ರ ಆ ಭಗವಂತನ ಫೋಟೋಗ್ರಾಫರ್ದೊಳಗೆ ನಮ್ಮ ಫೋಟೋ ಚಂದ ಕಾಣ್ತದ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳೋ. ಆ ಫೋಟೋಗ್ರಾಫರ್ಗೆ ಜೋರು ಚಪ್ಪಾಳೆ ತಟ್ರಿ. ಮತ್ತೆ ವಿಶೇಷವಾಗಿ ಯಾರಿಗೆ ಚಪ್ಪಾಳೆ ತಟ್ಬೇಕಂದ್ರೆ ನಮ್ಮ ಅಡ್ಗೆ ಮಾಡದ ಯಾರು ಕಟ್ಟಿಗೆ ಹೊಡೆದು ಅಡ್ಗೆ ಮಾಡ್ಯಾರ ನೋಡಿ, ಅವ್ರಿಗೂ ಜೋರು ಚಪ್ಪಾಳೆ ತಟ್ರಿ. ಮತ್ತು ಈ ದಾಸೋಹ ಕೊಡ್ಸ್ಯಾರಲ್ಲ, ಅವ್ರಿಗೂ ಜೋರು ಚಪ್ಪಾಳೆ ತಟ್ರಿ. ಮತ್ತು ವಿಶೇಷವಾಗಿ ಯಾರಿಗತ್ತಂದ್ರೆ ಈ ಕಾರ್ಯಕ್ರಮದೊಳಗೆ ಬಂದು ತಮ್ಮ ಅಳಿವು ಬಿಟ್ಟು ಹೊಸವು ಹಾಕೊಂಡು ಹೋಗಿರ್ತಾರೆ ನೋಡಿ, ಅವ್ರಿಗೂ ಒಂದ್ಸತ ತಟ್ರಿ, ಏನಾಗಲ್ಲ. ಇಂಥವು ನಮ್ಮ ಅನುಭವ ಆಗ್ಯಾವ. ಈಗ ತಳಗ್ ಬಿಟ್ಟು ಬರದ ವಜ್ಜಾಗೈತೆ ನಮ್ಮ. ಅವ್ರಿಗೂ ಚಪ್ಪಾಳೆ ತಟ್ರಿ. ಇಟ್ಟ ನಕ್ಕೋತ ಇರ್ರಿವ, ಏನು ಶಾಶ್ವತ ಇಲ್ಲ, ಇಟ್ಟ ನಕ್ಕೋತ ಇದ್ದು ಬಿಡೋದು. ಆ ದರಾ ಬೇಂದ್ರೆ ಅಜ್ಜ ಒಂದ ಮಾತು ಹೇಳ್ತಾನೆ, ನಕ್ಕ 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 ಸಾಯ್ರಿ ನಕ್ಷತ್ರ ಹಾಕಿರಂತ ದರಾ ಬೇಂದ್ರೆ ಅಜ್ಜ ಹೇಳ್ತಾನ. ಅದಕ್ಕೆ ಯಾವುದೂ ಶಾಶ್ವತ ಇಲ್ಲ, ಹಿಂಗ ನಕ್ಕೋತ ಇರ್ರಿ, ನಿಮ್ಮ ಬದುಕೆಲ್ಲವೂ ಕೂಡ ಹಸನಾಗ್ಲಿ ಅಂತಕ್ಕಂಥ ಮಾತನ್ನು ಹೇಳಿ ಕೊನೆಗೆ ಆನಂದ ದೇವರ ಸಂದೇಶ ಇಷ್ಟ. ಕೊನೆಗೆ ನೀವು ಯಾರ ಬದುಕಿಗಾದರೂ ಅನಂತರಾಗ್ರಿ ವಸಂತರಾಗ್ರಿ, ನೀವು ಯಾರ ಬದುಕಿಗಾದರೂ ಅನಂತರಾಗ್ರಿ ವಸಂತರಾಗ್ರಿ, ಯಾರು ಯಾರ ಬದುಕಿಗೂ ದುರಂತ ಆಗಬೇಡಿ ಅಂತಕ್ಕಂಥ ಮಾತು ಹೇಳಿ ನಾನು ಒಂದೆರಡು ಮಾತುಗಳಿಗೆ ವಿರಾಮ ನೀಡ್ತೀನಿ.